ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ನಾ ಬರುವ ದಾರಿ ಗೌರವ ತೋರಿ, ನಾ ಬರುವ ದಾರಿ ಗೌರವ ತೋರಿ. ಇನ್ನೊಂದ್ ಸ್ವಲ್ಪ ದಿವಸದಾಗ ಈ ಮನ್ಯಾಗ ನಂದ ಒಂದು ಜಂಡ ನೆಟ್ಟ ನಂದ ಒಂದು ರಾಜ್ಯಭಾರ ಮಾಡ್ತಾನ. ಹಾ, ಏನ ಮಾಡ್ಯಾರ ಏನ ಮಾಡ್ಯಾರ ಈ ಲಕ್ಷ್ಮಿ ಅಂತ ಹೇಳಿ. ಅಲ್ಲ ನೋಡಿ ಎಷ್ಟು ಬಾಕಿ ನಮ್ ದೊಡ್ಡಗೆ ನೀ. ಹಾ, ಅವನ್ ಕರ್ಕೊಂಬಂದು ಇಲ್ಲೇ ಇಟ್ಕೊಂಡು ಎಲ್ಲ ತಮ್ಮ ಹೊಕ್ಕಾಡ್ಸ್ಕೊಡ್ಕಂತ ಮಾಡಿದ್ದ. ನಾ ಬಿಟ್ಟನ ಬಿಟ್ಟನ ಬರ್ತಾ ಈಗ ನಮ್ಮ ತಂಗಿ. ನಾನು ಇಲ್ಲಡ ಲಕ್ಷ್ಮಿ ಪಟಾಕ್ಷಿ ಆದ್ರ ಆಕಿ ಮಿನಿ ಅಟ್ಟಂ ಬಾಂಬ್ ಇದ್ದಂಗ. ಇಬ್ರು ಕೂಡಿ ಒಂದ ಕಡೆ ಸೇರಿದ್ವಿ ನೋಡ್ರಿ ಏನಾಕತಿ ಮನಿ. ಹೆಂಗಾರ ಮಾಡಿ ಆ ನಮ್ಮ ಹುಚ್ಚು ಮೈದ್ನ ಹೆಂಗಾರ ಮಾಡಿ ನನ್ನ ತಂಗಿ ಒಲಿಸ್ಕೊಂಡು ಬಿಟ್ಲ ಅಂದ್ರ ಅಯ್ಯಯ್ಯಯ್ಯಯ್ಯಯ್ಯ ಎಲ್ಲಿದಿಲ್ಲ ಏನಿತಿ ಇನ್ನೂ ಬಂದೇ ಇಲ್ಲ, ಬರ್ತೇನೆ ಬರ್ತೇನೆ ಅಂತ ಹೇಳಿ. ಸರೋಜಿ ನೋಡಿದೆ ನಾಕಿದ ಖುಷಿ ಖುಷಿ ಬಂದು ಎಲ್ಲೆಲ್ಲೇ ಹೊಕ್ಕೊಂಡು ಓಡಾಡಕತ್ತಕಿಗೆ. ಈ ಖುಷಿ ಯಾಕಂತ ಗೊತ್ತೈತನ? ಹಾ, ನಿನಗೆ ಎಲ್ಲಿ ಗೊತ್ತಾಗಬೇಕ ನಿನ್ನ ಹಾ ತಿಳಿಗೆ. ಯವ್ವ, ನೀನು ಸುಸೂತ್ರಾಗೆ ಚಂದಾಗಿ ಒಂದು ಮಾತು ಮಾತಾಡಕ್ ಹೋಗ್ಬೇಡ ನೋಡಿ ಹೇಳ್ತಾನ ನಾನು. ಬರೇ ಯಾವಾಗಿದ್ರು ಕೊಡ್ಡಿ ಕುಂಕುಮ ಮಾತ. ಹೇ ಬಲೆ ಆತ ನಿನ್ ಕತಿ. ಆಕಿ ಖುಷಿಯಾಗಿ ನಕ್ಕೊಂತ ನಿಂತ್ರ ಅದಕ್ಕೆ ಯಾಕೆ ನೀ ಎಷ್ಟು ಸಂಕಟ ಬಿಟ್ಟು ಸಾಯಕತ್ತಿದಿ? ನನಗೇನ್ ತಿಳಿದಿಲ್ಲ, ನನಗೇನ್ ತಿಳಿಬೇಕು? ಹಡಿಬಿಟ್ಟಿ ಊರ್ ಹಡಿಬಿಟ್ಟಿ, ನನ್ನ ಮಗಳಾಗಳೆ ಹುಟ್ಟಿಯ ಊರ್ ಹಡಿಬಿಟ್ಟಿ. ಈ ಚೆನ್ನವ ಇಲ್ಲ, ಚೆನ್ನವನ ಮಾನ ಮರ್ಯಾದಿನ ಕಳೆದಿಟ್ಟಿ ನೀನು. ನೋಡಕ್ ಹೆಂಗದ ಅಂತಂದು. ಅಯ್ಯೋ ದೇವ್ರ, ಏನ್ ಮಾಡಿ ಅಪ್ಪ ನಾನು. ನನಗರ ಒಂದ ಒಂದು ಹುಟ್ಟಿಸಿ ಕೈ ಬಿಟ್ಟು ಬಿಟ್ಟಿ. ಹೇ, ಇನ್ನೊಂದು ಮಗಳರ ಹುಟ್ಟಿಸಿದ್ದೆ ಅದನ್ನು ಇದ ಮನೆಗೆ ಕೊಟ್ಟ ನಾನು ಎರಡು ಮಕ್ಕಳು ಇದ ಮನೆಗೆ ಕೊಟ್ಟಿದ್ದೆ ಅಂದ್ರೆ ಏನ್ ನಂದು ಯಾಕೆ ಹಿಡ್ದವ್ರು ಅಂತ ನಾನು. ಛೇ ಲೇ ಹುಚ್ಚಿ ಬರ್ಗಿ ಮತ್ತೆ ನಾವು ಇನ್ನು ಮಾರಳವಾಗ್ಲಿ ನಿನಗ. ಅವ್ರ ತಂಗಿ ಬರಾಕತ್ತಾಳೆ ಮನೆಗೆ, ಅದಕ್ಕೆ ಏನ್ ಮಾಡ್ಬೇಕೀಗ? ಅವ್ರ ತಂಗಿ ಬಂದ್ರೆ ಏನಾತು? ಆಕೆನೋ ಓದ್ಕೊಳಕ್ ಬರಾಕತ್ತ ಅಂತ ನೀನೇನು ಹೇ ಕತಿ ಬಾಳೆ ಅಲ್ಲಿ ಬೇವ ಓದಾಕ್ ಬರಾಕತ್ತ ಬೇವ ಆಕಿ. ಅಯ್ಯ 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 ಅಯ್ಯ, ನನ್ನ ಹಣೆ ಬಾರ್ದನೆ ಚೋತೆ. ಓದಾಕ ಬರಾಕತ್ತಿಲ್ಲಲೇ ಸರೋಜಿ, ಆಕಿ ಓದಾಕ ಬರಾಕತ್ತಾಳ. ಓದಾಕ ಬರಾಕತ್ತಿಲ್ಲ, ಊದಾಕ ಬರಾಕತ್ತಾಳ. ಏನ್ ಊದಾಕ ಬರಾಕತ್ತಾಳ ಆಕಿ? ಊದಾಕಿಗೆ ನಮ್ಮ ಮನ್ಯಾಗ ಒಲಿ ಪಲಿ ಏನಿಲ್ಲ. ಹಾ, ಒಲಿ ಯಾವಾಗ ಯಾಕೆ ಹಾಲಾತು ಜಮಾನ್ದಾಗ ಕಿತ್ತು ತೊಗದೇವಿ, ಗ್ಯಾಸ್ ಐತಿ. ಆಕೇನು ಊಟ ತಿಳಿಯಿಲ್ಲ. ಏನಿಲ್ಲ ಹುಚ್ಚಿಗೆಂಡಿ ಒಯ್ದೊಂದು ಕಾಸ್ಲೆ ನೀನು ಮಾರ್ಯಾಕ ನಿನಗ ಮತ್ತಿನ ಒಂದರ ಚಂದ ಸೂಕ್ಷ್ಮ ಹೇಳಿ ತಿಳ್ಕೊಂತೀಯ ನಿನ್ನ ಮಾರ ಯಾವಾಗ್ಲಿ ನಿನಗ. ಲೇ ಹಡಿಬಿಟ್ಟಿ ಊರ್ ಹಡಿಬಿಟ್ಟಿ, ಆಕೆ ಅವ್ರ ತಂಗಿನ ಕರೆಸ್ಕೊಂಡು ಇಲ್ಲಡ ನಿಮ್ಮ ಮೈದನ್ನ, ಇಲ್ಲಡ ನಿಮ್ಮ ಮೈದನ್ನ ಶಿವಪ್ಪನ ಎಲ್ಲ ಒಳಗೆ ಹಾಕೊಂಡು ಇದೇ ಮನಿನ ಒಳಗೆ ಹಾಕೋಬೇಕಂತ ಮಾಡ್ಯಾರ ಅಕ್ಕ ತಂಗಿ ಅವ್ರಿಬ್ರು ಕೂಡಿ. ಆಕೆ ಅಕ್ಕಲದ. ನೋಡಿದ ಈಗ ನೀನು ಒಬ್ಬೇಕೆ, ಹಾ ಈಗ ಆಕಿನೂ ಒಬ್ಬೇಕೆದ. ಈಗ ಇನ್ನೊಬ್ಬಕ್ಕೆ ಬರೋ ಸೊಸಿ ನಿನ್ನ ಪಾಟಿಷನ್ ಆದ ಆಕೆ ಬೇಕೆಕ್ಕ, ಆಕೆ ಪಾಟಿಷನ್ ಆದ್ರ ನೀವು ಒಬ್ಬೇಕಿಲ್ಲ. ನನ್ನ ಮಾತು ಕೇಳ. ಈಗ ತಂಗಿನ ಮನೆ ಹೋಗಿಸ್ಕೊಂಡು ಆಕಿದ ಏನ್ ಲೆಕ್ಕ ಗೊತ್ತನ? ನಿನ್ನ ಮೂಲಿ ಗುಂಪು ಮಾಡ್ಬೇಕು ಅನ್ನೋ ಲೆಕ್ಕ ಆಕಿದ. ಹಾ, ಅವ್ರದ ಪಾರ್ಟಿಷನ್ ದಾರ್ದಾಕತ್ತಲ್ಲ, ನಿನಗೆ ಗ್ಯಾರಂಟಿ ಮೂಲಿ ಗುಂಪು ಮಾಡ್ತಾರ ನೋಡು ಅಂತ ಬೇಕಾದ್ರೆ. ಬೇಯವ್ವ, ನೀ ಏನಂತ ಮಾತಾಡ್ತಿ? ಆದ್ರ ಬಿಡು, ಯಾರು ಅಂತಾರ ಅಲ್ವೇ? ಅವ್ರ ತಂಗಿ ಮನಿ ಸಸಿ ಆದ ಈಗ ನಾ ಶಾಣೆದ ದೇವ ಹಾಕಿ ಬಾ ಚಲೋ ಐತಿ ಹುಡುಗಿದ. ಇರ್ಲಿ ಬಿಡು, ಯಾಕೆ ಅಕ್ಕ ತಂಗಿ ಒಂದ ಮನಿಗೆ ಸಸಿ ಆದ್ರೆ ಏನಕತಿ? ಹೊಂದ್ಕೊಂಡ್ ಜೀವನ ಆಗೋದಿಲ್ಲ. ಹಾ, ಮನಿ ಬ್ಯಾರ ಆಗೋದಿಲ್ಲ. ಈಗ ನಾವಿಬ್ರು ಮನಸ್ಥಿತಿ ಒಂದೈತಿ, ಚಂದ ಕೂಡ್ಕೊಂಡ್ ಬಾಕೊಂಡ್ ಇದು ಮಾಡ್ಕೊಂಡ್ ಹೊಂಟೇವಿ. ಅವ್ರ ತಂಗಿನ ಇದ ಮನಿಗೆ ಬರ್ತಾ ಇದ್ರು ಬರ್ಲಿ ಬಿಡಲ್ಲ, ಯಾಕೆ ಆಗ್ಬಾರ್ದು? ಹಾ, ಎಲ್ಲಾರು ಕೂಡಿ ಚಂದ ನಕ್ಕೊಂಡ್ ಕೇಳ್ಕೊಂತಿದ್ರ ಆಗೋದಿಲ್ಲ.
ಏ ಹಲಕಟ ಸರೋಜಿ, ಇಲ್ಲ ಸರ್ದಿಂತಿಲ್ಲ ಮತ್ತೆ ನಿನಗ ಕಪಾಳ ಗೆಂಡಿಗೆ ನಾನು ಕೊಡ್ತೀನಿ ನೀನು ಮತ್ತೆ. ಊರ್ ಬೇಬರ್ಸಿ, ನಿಮ್ಮ ಅತ್ತಿಗೆ ಅರ್ಥ ಆಗಿದ್ದು ನಿನಗೆ ಅರ್ಥ ಆಗುದಿಲ್ಲ. ಪತ್ರೊಳಿ ಊರ್ ಪತ್ರೊಳಿ, ನೀ ಯಾವಲ್ಲಿ ಪತ್ರೊಳಿ? ಏ ನೀನು ಮಾರೇಗನ ಮತ್ತೆ ನನ್ನ ಮಗಳು ಅನಸ್ಕೊಳಕ ನಾಲಾಯ್ಕದಿಲ್ಲ ನೀನು. ವಾ, ನನ್ನ ಮಗಳಿಗೆ ಹೆಂಗ್ ಹೇಳಿ ವಾ, ನಾನು ಹೆಂಗ್ ಅರ್ಥ ಮಾಡಿಸ್ಲೇವ, ಈ ಹಡಿಬಿಟ್ಟಿ ಹೆಂಗ್ ತಿದ್ಲೆ ವಾ ನಾನು ಅಂತ ನಾನು. ಅಲ್ಲ, ಇದಕ್ಕೆ ಏನು ಚಂದ ಹೇಳಿದ್ರೆ ಅರ್ಥನ ಆಗುದಿಲ್ಲ. ಅಲ್ಲ, ಚಂದ ಎಲ್ಲ ಹೆಂಗ್ ತಿಳಿಸಿ ಬಿಡಿಸಿ ಹೇಳಿದ್ರೆ ಅರ್ಥ ಆಗುದಿಲ್ಲ. ಇದು ಮಾರಿ ಹೇಳಂಗಿಲ್ಲ ಇದಕ್ಕೆ. ಇದೇನು ಜೋಡಾಗೈತೆ ವಾ ಇದು ನನಗೆ? ಅದು ನನ್ನ ಮೊಮ್ಮಗನ ಹಂತದ ಐತಿ. ಆಕಿ ನೋಡಕಿನ, ಆಕಿ ನೋಡಿ ಕಲ್ಕಾಕಿ ಹುಚ್ಚ ಹಿಡಿದು ದಾಟ ದಾಟ ಹಡಿಬಿಟ್ಟಿ. ಇಬ್ರು ತಾಯಿ ಮಗಳು ಇಲ್ಲೇ ಕುಚು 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 ಮಾತಾಡಕತ್ತಾರಲ್ಲ. ಇವ್ರದ್ದು ಕುಚು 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 ಇರುದ ಬಿಡು. ನಂದ ಏನ ಮಾತಾಡ್ದಂಗೈತಿ, ಮಾಡ್ತೇನೆ ತಡಿ. ದೊಡ್ಡವರ, ಯಾಕ್ರಿವ ಇಲ್ಲಿ ಬಂದ್ ನಿಂತು ಆ ಸಪ್ಳ ಇಲ್ಲಾರ್ದಂಗ ನಿಂತಿ? ಯಾಕ ಯಾಕ ಯಾಕ, ಏನ್ ಮಾತಾಡವಲ್ಲ, ಸುಮ್ಮನೆ ನಿಂತಿದಿ? ಅಯ್ಯೋ ಲಕ್ಷ್ಮಿ, ಹಂಗಲ್ಲ ಅವ್ವ, ನಿಮ್ ತಂಗಿ ಬರಾಕತ್ತಾಳ ಅಂತಲ್ಲ, ಅದನ್ನ ಹೇಳಾಕತ್ತಿದ್ಲ ಅವ್ವ. ಲಕ್ಷ್ಮಿ ಅವ್ರ ತಂಗಿ ಬರಾಕತ್ತಾಳ, ಹೆಂಗ ಏನ ಅಂತಂತ ಹೇಳಿ ಅದನ್ನ ಮಾತಾಡಕತ್ತಿದ್ವಿ. ಈಗ ನಾನು ಅದನ್ನ ಹೇಳಾತಿದ್ದೆ ಅವನಿದ್ರಿಗೆ. ಗನಾ ಚಲೋ ಅದಾಳವ, ಗನಾ ಚಂದ ಅದಾಳ ಆಕಿ, ನಿಧಿ ಭಾಳ ಚಂದ ಹುಡುಗಿ ಅಂತಂದ್ ಅದನ್ನ ಹೇಳಾತಿದ್ ನೋಡು. ಲಕ್ಷ್ಮಿ, ಇವ ಏನ್ ಮಾಡೋಣ? ನಿಮ್ ತಂಗಿ ಬರ್ತಾ ಅಂತ ಇವತ್ತ ಏನ್ ಮಾಡೋಣ ತಿನ್ನಾಕ? ಹಕ್ಕನ್ ಸಗಣಿ ತೊಗೊಂಬಂದ್ ಕುಳ್ಳು ಬಡಿದಿ ಇಬ್ರು ಕೂಡಿ. ಅಡಿ ಬಿಟ್ಟಾರ ಊರು ಬೆಂಡ್ಯಾರ. ನಿನಗಂತೂ ಇಲ್ಲಡ ಸರೋಜಿ, ನಿನಗಿಲ್ಲಡ ಈ ಸಲ ಮಾತ್ರ ಹೋಗುದಿಲ್ಲ ನಾನು ಮನಿ ಬಿಟ್ಟು. ನಿನಗೆಲ್ಲ ಅರ್ಥ ಮಾಡ್ಸೋ ಮಟನ ಹೋಗುದಿಲ್ಲ ಅಂದ್ರೆ ಹೋಗುದಿಲ್ಲ ನಾನು. <laughs> ಅಯ್ಯ ಹೌದನ ಅಕ್ಕ? ಅಯ್ಯ ಹ್ಞೂ ಅಕ್ಕ, ನಿಧಿ ಬರಾಕತ್ತ ಯಾಕ? ಆಕಿಗೆ ಶಾಂಗಿ ಪಾಯಸ ಅಂದ್ರೆ ಭಾಳ ಇಷ್ಟನೇ ಅಕ್ಕ. ಶಾಂಗಿ ಪಾಯಸ ಮಾಡ್ತಂತ ನಾನು ಒಂದ್ ಈಟ ತುಪ್ಪ ಹಾಕಿ, ಒಂದ್ ಈಟ ಗೋಡಂಬಿ ದ್ರಾಕ್ಷಿ ಹಾಕಿ ಮಾಡ್ತೀನಿ ತಗೋ. ಅಯ್ಯ ಮಾಡು ಲಕ್ಷ್ಮಿ, ಈಟ ಹಾಕವ, ಈಡಗೆ ಹಾಕಿ ಮಾಡು. ಅಯ್ಯೋ, ಏನ್ ಕಡಿಮೆ ಆಗೈತೆ ಈ ಮಾರತ್ತಿಗೆ? ಡಬ್ಬಿ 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 ತಂದು ತುಂಬಿಟ್ಟಿರ್ತಾರೆ ನಿಮ್ಮ ಅತ್ತಿ ಮಾವ. ಅವ್ನ ಯಾಕೆ ಸೀಸ ತಗೊಂಡು ಮಾಡ್ತಿ? ಈಡಗೆ ಹಾಕಿ ಮಾಡ. ಮುದ್ವಿ, ಊರ್ ಹಳೆ ಮುದ್ವಿ, ನನಗೇನು ಗೊತ್ತಾಗೋದಿಲ್ಲ ಅಂತ ಮಾಡಕತ್ತೀನಿ. ನಿನಗ ಸಂಕಟ ಸಂಕಟ ಬಿದ್ದು ಉಳ್ಳಾಡಕತ್ತಿ ಅನ್ನೋದು ನನಗೆ ಗೊತ್ತೈತಿ. ಮುದ್ವಿ, ತಡ್ಕೋ ತಡ್ಕೋ, ಬರ್ಲಿ ನಮ್ಮ ತಂಗಿ, ಒಂದ್ ಈಟ್ ತಡ್ಕೋ, ಆಕಿ ಮನಿ ಸಸಿ ಆಗ್ಲಿ, ಆವಾಗ ಐತೆ ಮುದ್ವಿ ನಿನಗ. ಇಲ್ಲಡ ನೀ ಏನ ಮಾಡಿದೀವಿ ಇನ್ನೂ ಯಾಕೆ ತಡಿ, ನಿನಗೆ ಸಂಕಟ ಬೀಳಂದ್ರೆ ಹೇಳ್ ಕಳಿಸ್ತಾನಂತ. ಅಯ್ಯ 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 ಅಯ್ಯ, ದೊಡ್ಡವಾರ ನೀವು ಇಷ್ಟು ಹೇಳಿದ್ರಿ ಅಂದ್ರೆ ಯಾಕೆ ಇವ ವಿಚಾರ ಮಾಡೋದು? ಅವಕ್ಕೇನ್ ಬಿಡ್ರಿ, ಕಡಿಮೆ ಇಲ್ಲಿ ಮನ್ಯಾಗ, ಇನ್ನೂ ಒಂದಿಷ್ಟು ಜಾಸ್ತಿ ಹಾಕಿ ಮಾಡ್ತಾನಂತ. ನಿಮಗೂ ಕೊಡ್ತಾನಂತ್ರಿ, ನೀವು ತಿನ್ನು ಅಂತ್ರಿ ಅಂತ. ಐ ಕತಿ ಬಾಳವ. ಅಯ್ಯ, ನೀವು ತಿನ್ನೋದಿಲ್ಲಲ್ಲ, ನಿಮ್ಗೆ ಸುಗರ್ ಐತಿ, ಸುಗರ್. ಈ ಬ್ಯಾಡ ಬಿಡು, ಇದ್ದವ್ರು ನಾವ್ರ ತಿಂತೇವಂತ. ಸುಗರ್ ಇದ್ರು ಪರವಾಗಿಲ್ಲವಾ, ನೀನು ಹಾಕಿ ಮಾಡು ಸಾಂಗಿ ಪಾಯಸ ಎಲ್ಲ ತಿಂದು ನಿಗರಿನೂ ಚಿಂತಿಲ್ಲ, ತಿಂದ ಸಾಯ್ತಾನಂತ ಲಕ್ಷ್ಮಿ ನಾನು. <laughs> ಆಯ್ವಾ, ನನಗೂ ಒಂದಿಟ್ಟು ಮಾಡೇ ಬಿಡು. ಇವ್ರ ತಂಗಿನ ಎಲ್ಲೇ ನೋಡಿದ್ ನೆನಪ ನನಗ. ಅದು ಈಕಿ ಮದ್ವೆ ನಾನು ನೋಡಿದ್ನಿ, ಹೊಳ್ ನಾನು ನೋಡೇ ಇಲ್ಲ. ಏನೋ ಚಿಟಕ್ ಪಿಟಕ್ ಚಿಟಕ್ ಪಿಟಕ್ ಇದ್ಲಾಗ ಈಗ ಹೆಂಗಾಗ್ಯಾನ? ಆದ್ರೂ ಆಗಿದ್ದ ಬಿಡು. ಮತ್ತೇನ ಸಾಲಿ ಕಲಿತಾಳಂತ, ನಮ್ ಸರೋಜಿನ ಅಂದ್ಲು ಚಂದದ ಅಂತ. ನೋಡು ಎಂತಾಕೆದ ಮಳ್ಳಿ ಗುಡಕಿ ಎಂತಕೆದಾಳ ಈಕೆ, ಈಕಿ ಮೀಸೋಕೆದಾಳ, ನೋಡೇ ಬಿಡ್ತಾನೆ ನಾನು ಬರ್ಲಿ ಎಂತಕೆದ. ಲವ್ಲಿ ಲಂಡನ್ ಲೇಡಿಗೆ ಹೃದಯ ಅರಳಿ ನಲಿದಿದೆ, ಮೋಹಕ ಚುಂಬಕ ನಾಡಿಗೆ ಮನಸ್ಸು ಜಿಗಿದು ಹಾರಿದೆ. <laughs> ನಾನು ಅಷ್ಟೆ, ಆ ಶಿವನ್ ಹೆಂಗಾರ ಮಾಡ್ಬಿಟ್ಟು ಹಾಕೊಂಡೆ ಅಂದ್ರ ಲಂಡನ್ನಿಗೆ ಬಕ್ಕನ ಹಾರಿ ಬಿಡ್ತೇನೆ. ಈ ಮನ್ಯಾಗ ಯಾರಿದ್ದಾರೆ ವಾ? ಉಚ್ಚಿ ವಾಸನಿ, ಸಗಣಿ ವಾಸನಿ ಕುಡ್ಕೋತ. ನಮ್ಮ ಅಕ್ಕನ ಏನೇನೋ ಲೆಕ್ಕ ಹಾಕೊಂಡ. ನಾನು ಈ ಮನಿ ಸಸಿಯಾಗಿ ಆಕಿ ಕೂಡ್ ಸೇಂಟ್ಕೊಂಡು ಆಕೆ ಮಾಡೋ ಕೀಳಾಕತ್ತಿ ಕೆಲ್ಸಕ್ಕೆಲ್ಲ ಕೈ ಸಾ ಸೋರಿಸ್ತಾನಂತ. ಆಕಿ ಕೈಯಲ್ಲಿ ನಾ ಜೋಡಿಸ್ ಹಾಕೊಂಡು ಪಿಸ್ಕೆ ಅಲ್ಲ, ನನಗೇನು ಅಂತ ದೂರ ಐತಿ ಅಂತ ನಾನು. ಆಕೆರ ಸಾಲಿ ಕಲ್ತಿದ್ದಿಲ್ಲ, ಸಗಣಿ ಆದ್ರೂ ಬಳಿತಾ, ಮುಸುರಿನಾದ್ರೂ ತಿಕ್ತಾ. ನಾನು ಗ್ರಾಜುಯೇಟ್ ಗ್ರಾಜುಯೇಟ್ ಅದೇನಿ. ಅಷ್ಟಕ್ಕೂ ನಾನು ಆ ಶಿವನ್ ಮದ್ವಿ ಮಾಡ್ಕೋಬೇಕಂತ ಮಾಡಿದ್ದನ್ನ ಅವ ಫಾರಿನ್ ಆಗಿರ್ತಾನ ಅಂದಿದ್ದು ಒಂದ ಒಂದು ಉದ್ದೇಶಕ್ಕೆ ಅಷ್ಟಕ್ಕೂ. ಇಲ್ಲಿರೋ ಮಠ ನಮ್ಮ ಅಕ್ಕನ ಸಹಾಯ ತಗೊಂಡು ಆಮ್ಯಾಲ ಪುರ್ರ ಅಂತ ಹಾರಿ ಫಾರಿನಿಗೆ ಹೋಗ್ತೇನೆ, ಫಾರಿನಿಗೆ. ಆಮ್ಯಾಲ ಇವ್ರು ಯಾರ ಕೈಗೂ ನಾ ಸಿಗುದಿಲ್ಲ. ಇದ್ಯಾವ ಗೂಗಿ ಮಕ್ಕದ ಇಲ್ಲಿ ಬಂದ್ ನಿಂತತಲ್ಲ, ಇದಕ್ಕೆ ಯಾರು ಬೇಕ? ಯಾರು ಆತಂಗಿ ನೀನು? ಯಾರು ನೋಡ್ಕೊಂಡ್ ಬಂದಿ? ನನ್ನ ಯಾರು ಅಂತ ಕೇಳ್ತ? ಇದ್ಯಾರ ಓಡ್ ಮಾಡಲ್ಲ ಇಲ್ಲಿ ಬಂದ್ ಕುಂತತಿ? ಹೌದು, ಅಷ್ಟಕ್ಕೂ ನೀ ಯಾರ? ನಾನ? ನನ್ನ ಯಾರಂತ ಕೇಳ್ತೀಯಾ? ನಾನು ಈ ಮನಿ ಮಗಳು. ಮತ್ ನನ್ ಯಾರಂತ ಕೇಳ್ತೀಯಲ್ಲ, ಈಕೆ ಸೀಮಿ ಮಗಳೇ? ನನ್ ಯಾರಂತ ಕೇಳಾಕತ್ತೀಯಲ್ಲ, ಅಷ್ಟಕ್ಕೂ ನಾ ಯಾರಂತ ಗೊತ್ತಿಲ್ಲ? ನಾನು ಈ ಮನಿ ಸಸಿ. ಸಸಿ? ನೀ ಯಾ ಸೀಮಿ ಸಸಿ ಈ ಮನಿಗೆ? ಈ ಮನಿಗಿರುದ ಇಬ್ರು ಸಸ್ತ್ಯಾರ, ಒಬ್ಬಾಕಿ ನನ್ನ ಮಗಳು, ಇನ್ನೊಬ್ಬಾಕಿ ಲಕ್ಷ್ಮಿ. Oh my God, oh my God. ಈಕಿ ಸರೋಜಕ್ಕಾರ ಅವ್ವನು? ಹೋ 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 ಹೋ, ನಮ್ ಲಕ್ಷ್ಮಕ್ಕ ಹೇಳಿದ್ದು ಈಕಿ ಬಗ್ಗೆನ ಹಂಗಾರ. ಯವ್ವ, ಈಕಿ ಕೂಡ ಬಾಳ ಹುಷಾರಾಗಿರ್ಬೇಕು. ಯವ್ವ, ಈಕಿಗೆ ನೀವ ನಾನೇ ಹೆಂಗ್ ಬೇಕಾದಂಗ ಮಾತಾಡ್ಬಿಟ್ನಲ್ಲ. ಈಗ ಸದ್ಯಕ್ಕ ಶಿವನ್ ಜೊತೆಗೆ ನನ್ನ ಮದುವೆ ಆಗೋ ಮಠ ಎಲ್ಲಾರ್ಗು ನಾನು ಬಾಳ ಸುಖೂಸ್ ಅಂತ ತಿಳ್ಕೊಬೇಕು. ಯವ್ವ, ಈಕಿಗೆ ಹೆಂಗೆಂಗಾರ ಮಾತಾಡ್ಬಿಟ್ನಲ್ಲ ಯವ್ವ. ನಾ ಮೊದಲು ಇದನ್ನೆಲ್ಲ ಪ್ಯಾಚಪ್ ಮಾಡ್ಕೋಬೇಕು, ಪ್ಯಾಚಪ್. <laughs> ಅಯ್ಯಯ್ಯ, ದೊಡ್ಡಮ್ಮರ, ನೀವನ್ರಿ? ಸಾರಿ ರೀ ದೊಡ್ಡಮ್ಮರ, ನನಗೆ ಗೊತ್ತಾಗ್ಲಿಲ್ರಿ. ನಾನ್ರಿ ದೊಡ್ಡಮ್ಮರ, ನನ್ ಲಕ್ಷ್ಮಿ ಅಕ್ಕ ಅದಾಳಲ್ರಿ, ಅವ್ರ ತಂಗಿ ನಿಧೀರಿ. ಹೋ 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 ಹೋ, ಈಕಿನ ಛತ್ರಿ ಚೋರ, ಈ ಮನಿಗೆ ಒಕ್ಕರ್ಸಾಕತ್ತಿ ಇದಿ ಏಳ್ ಕರ್ಮದ್ ನಿಧಿ ಇದ ನಾ ನಿಧಿ. ಅಯ್ಯ ನನ್ನ ಕರ್ಪಿ, ಊರ್ ಕರ್ಪಿ, ನಾ ಏನ ಹೆಂಗದ ಅಂತ ಮಾಡಿದ್ನಿ. ಅಯ್ಯ ನನ್ನ ರಾಗಿ ಮುದ್ದಿ, ನಾ ಏನ ಬೆಳ್ಳಗ ಅವ್ರಿಗೆ ಹೂವಾಗಿರ್ತ ಅಂತ ಮಾಡಿದ್ನಿ. ನೀ ಏನ ರಾಗಿ ಬೋಲ್ ಇದ್ದಂಗದಿಯಲ್ಲ. ಈಕಿನ ಯಾವಾಗ ನಮ್ಮ ಶಿವ ಒಪ್ಕೋಬೇಕ ಅಂತ ನಾನು. ನಾ ಏನ್ ಇದಕ್ಕೆ ಪ್ರಯತ್ನ ಮಾಡೋದೇ ಬೇಕಾಗಿಲ್ಲ. ನಮ್ಮ ಶಿವ ಅಂತೂ ಈಕಿನಂತೂ ಸತ್ತು ಒಪ್ಕೊಳ್ಳ.
ನೀನ ನಿಧಿ ಅಂದ್ರ ಹ್ಮ್ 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 ಬಾರಿ ಜೋರ ಐತಿ ಬಿಡುವ ನೀನು. ಹಂಗಾರ ನಿಮ್ಮ ಅಕ್ಕನ ಹಂಗ ಅದಿ. <laughs> ಅಯ್ಯಯ್ಯ ಅಯ್ಯಯ್ಯ ದೊಡ್ಡವರ, ನಾನ್ ನಮ್ಮ ಅಕ್ಕನಂಗ ಅಲ್ರಿ. ಹಾ, ನಾ ಬಾಳ್ ಸೂಕ್ಷ್ಮದೇನ್ರಿ. ಸೂಕ್ಷ್ಮ ನೋಡಿನಿ ಬಿಡುವ, ಇಷ್ಟೋ ತನ ನೀ ಅಷ್ಟು ಸೂಕ್ಷ್ಮದಿ ಅಂತ ಹೇಳಿ ಕಾಣಕತ್ತತ್ ಕಾಣಕತ್ತತಿ. ಛ, ಬಂದ್ ಕೂಡಲೇ ಈ ಮುದ್ವಿ ಕೂಡ ಕಿರಿಕಿರಿ ಮಾಡ್ಕೊಳ್ಳೋದು ನನಗೆ ಬೇಕಾಗಿತ್ತ? ಆ ಮೊದ್ಲ ನನ್ನ ಶಿವಮಾಮ ಎಲ್ಲದಾನ ಅದನ್ನ ನೋಡ್ಬೇಕ. ಅವ್ನು ಹೆಂಗಾರ ಮಾಡಿ ಕಾಣಕೋಬೇಕ. ನಮ್ಮಕ್ಕ ಅಂದಿದ್ಲು ಬರ್ತಾನ ಅವನು ಅಂತ ಹೇಳಿ, ಬಂದಾನೆ ಏನು ಇನ್ನೂ ಇಲ್ಲ ಇಲ್ಲ. ದೊಡ್ಡಮ್ಮ, ನಮ್ಮ ಅಕ್ಕ ಎಲ್ಲದಾಳ್ರಿ? ಅಯ್ಯೋ, ಬಂದ ಬಿಟ್ಟಾಳಲೇ ಆಯ್ಕಿ. ನಾ ಏನ ಅಲ್ಲ ಮಾತಿಗೆ ಹೇಳ ಅಂತ ತಿಳ್ಕೊಂಡಿದ್ನಿ, ಆಗಲೇ ಎಲ್ಲ ಗಂಟು ಮುಟ್ಟಿ ಕಟ್ಕೊಂಡು ಬಂದ ಬಿಟ್ಟಾಳ. ನಿಧಿ, ಹೆಂಗದಿವ? ಆರಾಮದೇನ? ನಿಮ್ಮಪ್ಪ ನಿಮ್ಮ ಹೆಂಗದಾರ, ಆರಾಮದಾರ? ಅಯ್ಯೋ ಅತ್ತೆ ಮಾರ, ಆರಾಮದಾರ್ರಿ ಅವರು. ಅಯ್ಯಯ್ಯೋ ಅತ್ತೆ ಮಾರ, ಸರ್ಗೆ ಬಿಟ್ಟಿರಲ್ರಿ ನೀವು, ಚಂದ ಊಟ ಮಾಡಾತಿರಿಲ್ರಿ? ಅವ್ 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 ನಾಟಕ. ಇದಕ್ಕ ಅನ್ನೋದ್ ನೋಡಿ, ಬೆಣ್ಣಾನ್ ಕೂದಲ ತಗೊಳಂಗ್ ಮಾತಾಡೋದು ಅಂತ ಹೇಳಿ. ಅಲ್ಲ, ಏನ್ ಹಿಂಗ? ಅಲ್ಲ, ಆಕಿ ನೋಡಕ್ಕೆ ಆಕಾರ ನೋಡಿ ಬ್ಯಾರಲ್ ಇದ್ದಂಗ ಅದಾಳ, ಸರ್ಗ್ಯಾ ಅಂತ. ಇಲ್ಲಿ ಬಂದಿಲ್ಲ, ಮಾಡಿ ಬಿಸಿ ಬಿಸಿ ರೊಟ್ಟಿ ಹಾಕಿ ಅಡ್ಡಾಲ ಉದ್ದಾಲ ಮಾಡಕ್ಕೆ ಯಾರು ಬರಂತಾರ ನೀ ಇನ್ನೊಂದಿಟ್ಟು. ಹಂಗೇನಿಲ್ಲ ಹಂಗೇನಿಲ್ಲ. ಹೋಗ, ಕೇಕಮ್ಮ ತಕ್ಕೋ ಹೋಗ. ನಿಮ್ಮ ಅಕ್ಕ ಇರ್ಬೇಕು ನೋಡಲ್ಲ ಅಡಿಗೆ ಮನ್ಯಾಗ. ಹಾ ರೀ ಅತ್ತಿ, ಹ್ಞೂನ್ರಿ. ಅಯ್ಯೋ ಅಯ್ಯೋ ಕಮಲವ್ವ, ಮಕ್ಕ ಸಣ್ಣದ ಮಾಡ್ಕೊಂಡು ನಿಂತಲ್ಲ. ಐ ಖುಷಿ ಪಡು. ಹೆಂಗದ ಅವ್ರು, ಹೆಂಗದ ನಿನ್ ಮೂರನೇ ಸಸಿ ಇಡ ಮಸ್ತ ಬಿಡ, ಕಡ್ದಂಬ ಮಸ್ತ ಆಡ್ದಾಳ. ಈಕಿ ಯಾಕೋ ಈ ಮನಿಗೆ ಓದಾಕ ಬಂದಿದ್ದಕ್ಕಿಂತ ಓದಾಕ ಬಂದಾಳ ಅಂತ ಅನ್ಸಾಕತ್ತತ್ ನೋಡ್ ನನಗ. ಅದೀಟ ಹುಷಾರಿರು. ಅಯ್ಯ ಚಿಗಾರ, ಆಕೆ ಎದಕ್ಕಾರ ಯಾಕೆ ಬರ್ಲಿ ಬಿಡ್ರಿ. ನಮ್ ಸಾಮಾನ್ ಗಟ್ಟಿದ್ದಾಗ ನಾ ಯಾಕೆ ಇನ್ನೊಬ್ಬರ ಬಗ್ಗೆ ವಿಚಾರ ಮಾಡ್ಬೇಕ್ರಿ? ನನ್ ಮಗ ಅಂತವಲ್ರಿ, ನನ್ ಮಗ ಬಾಳ ಚಲೋ ಅದಾನ. ನಾ ಹಾಕಿದ್ ಗೆರಿದ ಆಟದಲ್ರಿ ಅವ. ಹೌದುವಾ ಹೌದು, ನಿನ್ ಮಗ ಸೀತಾ ಮಾತಾ, ನೀನು ಲಕ್ಷ್ಮಣ್ ನೋಡು. ಅಯ್ಯಯ್ಯ, ಲಕ್ಷ್ಮಣ್ ಹಾಕಿದ ಗೆರಿನ ಸೀತಾವು ದಾಟ್ ಹೋಗಿ ಕುಂತಿದ್ಲ ಲಂಕ್ಯಾಗ. ಇನ್ ಈಗ ಹಾಕಿದ ಗೆರಿ ಈಕಿ ಮಗ ದಾಟೋದಿಲ್ಲಂತ. ನಾ ಇಲ್ಲಡ, ಇಂಥವೆಲ್ಲ ಬಾಳ್ ನೋಡೇನ್ ತಗೋರ, ಬಾಳ್ ನೋಡೇನಿ, ಬಾಳ್ ಕಂಡನಿ. ಯಾವ್ದಕ್ಕೊಂದ್ ಈಟ ಹುಷಾರಿರು. ಅಲ್ಲ, ನಾ ಏನ್ ಮಾಡ್ಲಿ ಹೇಳ್ರಿ? ಅಲ್ಲ, ಈಗ ನಾ ಏನ್ ಮಾಡಿದ್ರ ಅಲ್ಲ ಹುಡುಗಿನ ಮನೆ ಬಿಟ್ಟು ಹೊರಗೆ ಹಾಕಾಕತ್ತೆ? ಹಂಗಂತ ಹೇಳಿ ಆಕಿ ನೀ ಮನಿ ಸಸಿ ಮಾಡ್ಕೊಳ್ದಂತ ನನಗೆ ಮುಟ್ಟ ಮೊದಲು ಇಷ್ಟ ಇಲ್ರಿ. ನನಗಿಲ್ಲ ನೋಡ್ರಿ, ಕಲಿಲಾರ್ದ ಏನು ಗೊತ್ತಿಲ್ಲಾರ್ದ ಹುಚ್ಚಿ ಪ್ಯಾಲ್ ಸಸಿ ಬಂದ್ರು ಚಿಂತಿಲ್ಲ. ಆದ್ರೆ ಈ ಕಲ್ತಿದ್ದ ಅನವಾಲ್ದ ಹುಡುಗಿ ಬ್ಯಾಡ್ರಿ ನನಗ. ನಾ ಈಗಾಗ್ಲೇ ಮೊದಲ ಯಾರ್ಯಾರ ಲಗ್ನ ಮಾಡಿ ಕೈ ಸುಟ್ಕೊಂಡನಿ. ಈ ಮೂರನೇ ಲಗ್ನ ನನಗೆ ಬೇಕಾಗುವಂತ ಸಸಿ ಮಾಡ್ಬೇಕಂತ ನನ್ನ ಆಸೆ ಐತಿ. ನಿಮಗೆ ಅನಿಸ್ತತಿ? ನಾ ಏನ್ ಮಾಡ್ಲಿ? ನನಗ ಒಂದು ತಿಳಿಯವಲ್ದ. ಈಕಿ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಲಿ, ಏನ್ ನನ್ನ ಮಗಗ್ ಮೊದಲು ಕನ್ಯೆ ಫಿಕ್ಸ್ ಮಾಡ್ಲಿ, ನಾನೇ ಎಲ್ಲರೂ ಹುಚ್ಚ ಆಸ್ಪತ್ರೆಗೆ ಹೋಗ್ಬಿಡ್ಲಿ? ನೀವಾರ ಹೇಳ್ರಿ, ಒಂದಿಟ್ಟು ಕಮೆಂಟ್ ಮಾಡಿ, ಕಮಲ ಒಂದಿಟ್ಟು ಧೈರ್ಯ ಕೊಡ್ರಿ. ಇಲ್ಲ ನೋಡ್ರಿ, ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕ ಹೋಗ್ಬೇಡ್ರಿ.